ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕ್ಷತ್ರಿಯರು ಕೋಪಗೊಂಡು ದ್ರುಪದನನ್ನು ಕೊಲ್ಲುವುದಕ್ಕೆ ಬಂದುದು, ಭೀಮಾರ್ಜುನರು ಯುದ್ಧ ಸನ್ನದ್ಧರಾಗಿರುವುದನ್ನು ನೋಡಿ ಕೃಷ್ಣನು ಬಲರಾಮನೊಡನೆ ಮಾತನಾಡಿದುದು ಎಂಬ 204ನೆಯ ಅಧ್ಯಾಯಕ್ಕೆ ಸ್ವಾಗತ. ದ್ರುಪದರಾಜನು ತನ್ನ ಕನ್ಯೆಯನ್ನು ಬ್ರಾಹ್ಮಣನಿಗೆ ಕೊಡುವ ಉದ್ದೇಶದಲ್ಲಿರುವುದನ್ನು ನೋಡಿ ಅಲ್ಲಿಗೆ ಬಂದಿದ್ದ ರಾಜರು ಒಬ್ಬರನ್ನೊಬ್ಬರು ನೋಡುತ್ತಾ ಕೋಪದಿಂದ ಎಲ್ಲರೂ ಏಕಾಭಿಪ್ರಾಯವುಳ್ಳವರಾಗಿ ಒಬ್ಬರಿಗೊಬ್ಬರು, ಆಹಾ, ದುರಾತ್ಮನಾದ ದ್ರುಪದರಾಜನು ನಮ್ಮೆಲ್ಲರನ್ನೂ ಕರೆಸಿದನು. ಸ್ವಯಂವರವನ್ನು ನೋಡುವ ಆಸೆಯಿಂದ ನಾವು ಬಂದೆವು. ಈಗಲೂ ಈ ದ್ರುಪದನು ನಮ್ಮೆಲ್ಲರನ್ನು ತೃಣಕ್ಕೆ ಸಮಾನವಾಗಿ ಭಾವಿಸಿ ನಮ್ಮನ್ನೆಲ್ಲ ಬಿಟ್ಟು ದ್ರೌಪದಿಯನ್ನು ಒಬ್ಬ ಬಡ ಬ್ರಾಹ್ಮಣನಿಗೆ ಕೊಡುವುದಕ್ಕಿರುವನು. ಅಯ್ಯೋ, ಒಂದು ಗಿಡವನ್ನು ಚೆನ್ನಾಗಿ ಬೆಳೆಸಿ ಫಲ ಕೊಡುವ ಕಾಲದಲ್ಲಿ ಅದನ್ನು ಕಡಿಯುತ್ತಿರುವನಲ್ಲ. ಈ ದುರಾತ್ಮನು ನಮ್ಮನ್ನು ಅವಮಾನಪಡಿಸುತ್ತಿರುವನಾದುದರಿಂದ ನಾವು ಇವನನ್ನು ಈಗಲೇ ಕೊಂದು ಬಿಡಬೇಕು. ಈತನು ಗುಣವಂತನೆಂದು ಗೌರವಿಸುವುದಕ್ಕಾಗಲಿ ಹಿರಿಯನೆಂದು ಮರ್ಯಾದೆ ಮಾಡುವುದಕ್ಕಾಗಲಿ ಯೋಗ್ಯನಲ್ಲ. ಕ್ಷತ್ರಿಯ ಕುಲಕ್ಕೆ ವೈರಿಯಾದ ಈ ದುರಾತ್ಮನನ್ನು ಈತನ ಪುತ್ರನನ್ನು ತೀರಿಸಿ ಬಿಡುವೆವು. ಈತನು ಎಲ್ಲ ರಾಜರನ್ನು ಕರೆಸಿ ಮೊದಲು ಚೆನ್ನಾಗಿ ಮರ್ಯಾದೆ ಮಾಡಿದನು, ಮೃಷ್ಟಾನ್ನ ಭೋಜನವನ್ನು ಮಾಡಿಸಿದನು. ಆದರೇನು, ಕಡೆಗೆ ನಮ್ಮನ್ನು ಅವಮಾನಪಡಿಸಿಬಿಟ್ಟನು. ದೇವಸಭೆಗೆ ಸಮಾನವಾದ ಈ ರಾಜಸಭೆಯಲ್ಲಿ ತನ್ನ ಮಗಳಿಗೆ ಯೋಗ್ಯರಾದ ರಾಜರು ಯಾರೂ ಈತನ ಕಣ್ಣಿಗೆ ಕಾಣಿಸಲಿಲ್ಲವೇ? ಸ್ವಯಂವರ ವಿಷಯದಲ್ಲಿ ಬ್ರಾಹ್ಮಣರಿಗೆ ಅರ್ಹತೆಯಲ್ಲಿ ಸ್ವಯಂವರವು ಕ್ಷತ್ರಿಯರಿಗೆ ಮಾತ್ರವೆಂಬುದು ಶಾಸ್ತ್ರಸಿದ್ಧವು. ಓ ರಾಜರೇ, ಒಂದು ವೇಳೆ ಈ ಹೆಣ್ಣಿಗೆ ಕ್ಷತ್ರಿಯನು ಯಾವನನ್ನು ವಿವಾಹವಾಗುವ ಅಭಿಲಾಷೆ ಇಲ್ಲದಿದ್ದಲ್ಲಿ ನಾವು ಈಕೆಯನ್ನೇ ಬೆಂಕಿಯಲ್ಲಿ ಎತ್ತಿ ಹಾಕಿ ನಮ್ಮ ದೇಶಗಳಿಗೆ ಹೋಗುವೆವು. ಒಂದು ವೇಳೆ ಈ ಬ್ರಾಹ್ಮಣನೇ ದುಡುಕಿಯಾಗಲಿ ಆಸೆಯಿಂದಾಗಲಿ ರಾಜಶ್ರೇಷ್ಠರಿಗೆ ಸಮ್ಮತವಲ್ಲದ ಇಂತಹ ಕಾರ್ಯವನ್ನು ಮಾಡಿದ್ದರೆ ಆತನನ್ನು ನಾವು ಕೊಲ್ಲಕೂಡದು. ಏಕೆಂದರೆ ನಮ್ಮ ರಾಜ್ಯ, ಪ್ರಾಣ, ಮಾನ, ಧನ, ಪುತ್ರ ಪೌತ್ರರು, ನಮ್ಮ ಇತರ ಸಂಪತ್ತುಗಳೆಲ್ಲವೂ ಬ್ರಾಹ್ಮಣರಿಗಾಗಿಯೇ ಏರ್ಪಟ್ಟಿವೆ. ಈಗ ನಮಗಾದ ಅವಮಾನ ಭಯವೊಂದು, ಧರ್ಮ ರಕ್ಷಣೆಯೊಂದು, ಈ ಎರಡನ್ನೂ ಉದ್ದೇಶಿಸಿ ಇವರನ್ನೆಲ್ಲ ಶಿಕ್ಷಿಸಿದಾಗಲೇ ಮಿಕ್ಕ ಸ್ವಯಂವರಗಳಲ್ಲಿ ಇಂತಹ ಪರ್ಯವಸಾನವು ಬಾರದು. ಅದರಂತೆ ನಾವು ಮಾಡಬೇಕು ಎಂದು ಹೇಳಿ ಬಾಗಿಲ ಗುಳಿಗೆ ಸಮಾನವಾದ ತೋಳುಗಳುಳ್ಳ ಆ ರಾಜಶ್ರೇಷ್ಠರು ಕೋಪದಿಂದ ದ್ರುಪದನನ್ನು ಕೊಲ್ಲಲು ಆಯುಧ ಪಾಣಿಗಳಾಗಿ ಎದುರಿಸಿ ಹೋದರು.
ಹೀಗೆ ಅನೇಕ ರಾಜರು ತನ್ನ ಮೇಲಿನ ಕೋಪದಿಂದ ಧನುರ್ಧಾರಿಗಳಾಗಿ ಬಂದುದನ್ನು ನೋಡಿ ದ್ರುಪದನು ಥಟ್ಟನೆ ಬ್ರಾಹ್ಮಣರ ನಡುವೆ ಪ್ರವೇಶಿಸಿದನು. ಅವನು ಭಯದಿಂದಾಗಲಿ ಶಕ್ತಿಯಿಲ್ಲದೆಯಾಗಲಿ ಪ್ರಾಣ ರಕ್ಷಣೆಗಾಗಲಿ ಬ್ರಾಹ್ಮಣರ ಮೊರೆಹೊಕ್ಕವನಲ್ಲ. ಆತನು ರಾಜರನ್ನು ಆ ಬ್ರಾಹ್ಮಣರ ಮೂಲಕವಾಗಿಯೇ ಸಮಾಧಾನಪಡಿಸುವುದಕ್ಕಾಗಿ ಅವರ ಬಳಿಗೆ ಹೋದನು. ಇಷ್ಟರಲ್ಲಿ ಮದದಾನೆಗಳಂತೆ ವೇಗದಿಂದ ಬರುತ್ತಿರುವ ಆ ರಾಜರನ್ನು ನೋಡಿ ಭೀಮಾರ್ಜುನರಿಬ್ಬರು ಅವರನ್ನು ಎದುರಿಸಿ ತಡೆದರು. ಆಗ ಉಡುವಿನ ಚರ್ಮದಿಂದ ಮಾಡಿದ ಕೈಗೌಸಣಿಗೆಯನ್ನುಟ್ಟು ಆಯುಧಧಾರಿಗಳಾಗಿದ್ದ ಆ ರಾಜರೆಲ್ಲ ಸೇರಿ ಭೀಮಾರ್ಜುನರನ್ನೇ ಕೊಲ್ಲಲು ಮೇಲೆ ಬಿದ್ದು ಹೋದರು. ಇಷ್ಟರಲ್ಲಿಯೇ ಶತ್ರು ಭಯಂಕರವಾದ ಅದ್ಭುತ ಪರಾಕ್ರಮವುಳ್ಳವರು, ಮಹಾಬಲಶಾಲಿಯು, ವಜ್ರದೇಹನು, ಪ್ರತಿಮ ವೀರನು, ಮಹಾಗಜ ಸಮಾನನು ಆದ ಭೀಮನು ತನ್ನ ಎರಡೂ ಕೈಗಳಿಂದಲೂ ಒಂದು ಮರವನ್ನು ಕಿತ್ತು ಅದರ ಎಲೆಗಳನ್ನು ಉದುರಿಸಿದನು. ಶತ್ರುಗಳನ್ನು ತಿಕ್ಕಿ ಬಿಡುವ ಮಹಾಭುಜದಿಂದ ಕೂಡಿದ ಆ ಭೀಮನು ದಂಡಧಾರಿಯಾದ ಯಮನಂತೆ ಆ ಮರವನ್ನು ಕೈಯಲ್ಲಿ ಹಿಡಿದು ಅರ್ಜುನನ ಬಳಿಯಲ್ಲಿ ಅವನಿಗೆ ಅಂಗರಕ್ಷಕನಾಗಿ ನಿಂತನು. ಆಗ ಅರ್ಜುನನು ತನ್ನ ಸಹೋದರನ ಕಾರ್ಯವನ್ನು ನೋಡಿ ಆಶ್ಚರ್ಯಪಡುತ್ತಾ ತಾನು ನಿರ್ಭಯನಾಗಿ ಬಿಲ್ಲು ಹಿಡಿದು ಎದುರಿಸಿ ನಿಂತನು. ಅಪಾರ ಜ್ಞಾನಿಯು ಚಿಂತ್ಯ ಕರ್ಮನು ಆದ ಶ್ರೀಕೃಷ್ಣನು ಭೀಮಾರ್ಜುನರ ಈ ವೀರ ಕಾರ್ಯಗಳನ್ನು ನೋಡಿ ಬಲರಾಮನನ್ನು ಕುರಿತು, ಅಣ್ಣ, ಅದೋ ನೋಡು, ಸಿಂಹದಂತೆಯೂ ವೃಷಭದಂತೆಯೂ ಗಂಭೀರವಾದ ನಡೆಯುಳ್ಳವನಾಗಿ 4 ಮೊಳಗಳ ಉದ್ದವುಳ್ಳ ತಾರೆಯ ಮರದಷ್ಟು ಉದ್ದವಾದ ಬಿಲ್ಲನ್ನು ಎಳೆಯುತ್ತಿರುವಾತನೇ ಅರ್ಜುನನು. ಇದರಲ್ಲಿ ಸಂದೇಹವಿಲ್ಲ. ಅಷ್ಟೇಕೆ, ನಾನು ವಸುದೇವ ಪುತ್ರನೆಂಬುದು ನಿಶ್ಚಯವಾದರೆ ಅದು ನಿಶ್ಚಯವೆಂದು ತಿಳಿ. ಅದು ಅಲ್ಲಿ ವೃಕ್ಷವನ್ನು ಕಿತ್ತು ರಾಜರನ್ನು ಕೊಲ್ಲಲು ಸಾಹಸ ಪಡುತ್ತಿರುವಾತನೇ ವೃಕೋದರನು. ಇವನು ಹೊರತು ಬೇರೆ ಯಾರೂ ಭೂಲೋಕದಲ್ಲಿ ಯುದ್ಧದಲ್ಲಿ ಇಂತಹ ಅಸಾಧ್ಯ ಕೃತ್ಯವನ್ನು ಮಾಡಲು ಶಕ್ತರಲ್ಲ. ಅದು ಅಲ್ಲಿ ತಾವರೆಯ ಪತ್ರದಂತೆ ಎಸಳಾದ ಕಣ್ಣುಗಳು, ದೊಡ್ಡ ದೇಹವು, ಸಿಂಹದಂತೆ ಗಂಭೀರವಾದ ನಡೆಯು ಉಳ್ಳವನು ಮತ್ತು ವಿನಯ ಸೌಂದರ್ಯಾದಿ ಗುಣಗಳಿಂದಲೂ ಗೌರವರ್ಣದಿಂದಲೂ ಅಂದವಾದ ಮೂಗಿನಿಂದ ಕೂಡಿರುವವನೇ ಧರ್ಮಪುತ್ರನು. ಕೃತ್ತಿಕೆಯ ಪುತ್ರರಾದ ಇಬ್ಬರು ಕುಮಾರಸ್ವಾಮಿಗಳಂತೆ ಕಾಣಿಸುತ್ತಿರುವ ಅವರಿಬ್ಬರು ಅಶ್ವಿನಿ ದೇವತೆಗಳ ಪುತ್ರರಾದ ನಕುಲ ಸಹದೇವರೆಂದು ತೋರುವುದು. ಪಾಂಡವರು ಕುಂತಿಯು ಆ ಅರಗಿನ ಮನೆಯ ಬೆಂದಾಗ ತಪ್ಪಿಸಿಕೊಂಡರೆಂದು ನಾನು ಕೇಳಿದ್ದೆನು. ಅವರೇ ಇಲ್ಲಿಗೆ ಬಂದಿರಬಹುದು ಎಂದನು. ಆಗ ಆ ಬಲರಾಮನು ಸಂತೋಷದಿಂದ, ಕೃಷ್ಣ, ನಮ್ಮ ಅತ್ತೆಯಾದ ಕುಂತಿಯು ತನ್ನ ಪುತ್ರರೊಡನೆ ಅಪಾಯದಿಂದ ತಪ್ಪಿದುದನ್ನು ಕೇಳಿ ನನಗೆ ಎಷ್ಟು ಸಂತೋಷವು ಎಂದನು. ಇದು 204ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.